ಈಗ 6 kg ಹಲಸಿನಕಾಯಿ ಬಿರಿಯಾನಿ ಮಾಡೋಣ. ಕೈಗೆಲ್ಲ ಒಂಚೂರು ಕೊಬ್ಬರಿ ಎಣ್ಣೆ ಹಚ್ಕೊಳ್ಳೋಣ. ಹಲಸಿನಕಾಯಿ ಸಿಪ್ಪೆ ಕಿತ್ಕೊಂಬಿಡ್ಬೇಕು ಅದನ್ನು ಕ್ಲೀನಾಗಿ. ಇದರಲ್ಲಿ ಹಾಲು ಬರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಈಗ ಇದನ್ನು ಕ್ಲೀನಾಗಿ ಸಣ್ಣ ಸಣ್ಣಕ್ಕೆ ಕಟ್ ಮಾಡ್ಕೋಬೇಕು. ಕ್ಲೀನಾಗಿ ವಾಶ್ ಮಾಡಬೇಕು 2-3 ನೀರಲ್ಲಿ. ಈಗ ಹಲಸಿನಕಾಯಿ ಬೇಯಕ್ಕೆ ಇಟ್ಬಿಡೋಣ, ಒಂದು ಅರ್ಧ ಬೇಯಿಸ್ಕೊಂಬಿಡೋಣ. ಒಂದು ಸ್ವಲ್ಪ ಉಪ್ಪು. ಈಗ ಬಿರಿಯಾನಿಗೆ ಪಾತ್ರೆ ಇಟ್ಕೊಳ್ಳೋಣ. 1 ಲೀಟ್ರ್ ಎಣ್ಣೆ, ಒಂದು 10 ಏಲಕ್ಕಿ, 6 ಗ್ರಾಮ್ ಚಕ್ಕೆ, 6 ಗ್ರಾಮ್ ಲವಂಗ, ಒಂದು 10ರಿಂದ 12 ಬಿರಿಯಾನಿ ಎಲೆ, 2.5 kg ಈರುಳ್ಳಿ ಹಾಕ್ಕೊಂಡು ರೆಡ್ ಆಗೋ ಥರ ಹುರ್ಕೊಂಬಿಡೋಣ. ಅದನ್ನು ಮುಕ್ಕಾಲು ಭಾಗ ಬೇಯಿಸ್ಕೊಂಬಿಡೋಣ. ಈ ಟೈಮಲ್ಲಿ ಅಕ್ಕಿ ನೆನೆ ಹಾಕೊಂಬಿಡೋಣ, 6 kg.
ಹಲಸಿನಕಾಯಿ ಅರ್ಧ ಬೆಂದಿದೆ, ಆ ನೀರೆಲ್ಲ ಚೆಲ್ಬಿಡೋಣ ಬಸ್ತಿ. 3/4 kg ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅಂದರೆ ಅರ್ಧ kg ಶುಂಠಿ, 1/4 kg ಬೆಳ್ಳುಳ್ಳಿ, 2 ಕಟ್ಟು ಪುದೀನ, 2 ಕಟ್ಟು ಕೊತ್ತಂಬರಿ ಹಾಕೊಳ್ಳೋಣ. ಇನ್ನೊಂದು ಒಲೆಯಲ್ಲಿ ರೈಸಿಗೆ ನೀರಿಟ್ಕೊಳ್ಳೋಣ. 250 ಗ್ರಾಮ್ ಖಾರ ಪುಡಿ, ಧನಿಯಾ ಪುಡಿ ಮಿಕ್ಸ್ ಇದೆ. ಒಂದು ಇಡೀ ಉಪ್ಪು 5 kgಗೆ, 1 kgಗೆ ಒಂದು ಸ್ವಲ್ಪ. 150 ಗ್ರಾಮ್ ಹಸಿಮೆಣಸಿನ್ಕಾಯಿ ಹಾಕೊಳ್ಳೋಣ. 2.5 kg tomato. ಚೆನ್ನಾಗಿ ಹುರ್ಕೊಳ್ಳೋಣ ಅದನ್ನು, ಟೊಮೊಟೊ ಎಲ್ಲ ಮಸಿ ಹಂಗೆ. 1 ಲೀಟ್ರ್ ಮೊಸರು ಹಾಕ್ಕೊಂಡು ಒಂದು ಮಿಕ್ಸ್ ಕೊಡೋಣ. 5 ಕಾಯಿ ರುಬ್ಬಿ ಹಾಲು ತೆಗೆದಿರೋದು, ಹಾಲು ಮತ್ತು ನೀರು ಒಟ್ಟು 6 ಲೀಟ್ರು ಹಾಕೊಳ್ಳೋಣ.
ಈಗ ಹಲಸಿನಕಾಯಿ ಹಾಕೊಳ್ಳೋಣ, ಬೇಯಿಸಿರೋದು. ಈ ಅಕ್ಕಿ ಹಾಫ್ ಬಾಯಲ್ ಮಾಡ್ಕೊಳ್ಳೋಣ, ಅರ್ಧ ಬೇಯಿಸ್ಕೊಳ್ಳೋಣ. ಒಂದು ಇಡೀ ಉಪ್ಪು ಹಾಕೊಳ್ಳೋಣ ರೈಸಿಗೆ. 2 kg chicken ಹಾಕೊಳ್ಳೋಣ. ರೈಸು ಅರ್ಧ ಬೆಂದಿದೆ, ಅದನ್ನು ಬಸ್ಕೊಂಡು ಹಾಕೊಳ್ಳೋಣ. ರೈಸ್ನೆಲ್ಲ ಹಿಂಗೆ ಲೆವೆಲ್ ಮಾಡಬೇಕು. ಈಗ ದಮ್ಮಿಗೆ ಹಾಕ್ಬಿಡೋಣ. ರೈಸ್ ಹಾಕಿದ ತಕ್ಷಣ ದಮ್ಮಿಗೆ ಹಾಕ್ಬಿಡ್ಬೇಕು. ಕೆಂಡನೆಲ್ಲ ಸೆಂಟ್ರಿಂದ ಸೈಡಿಗೆ ಎಳ್ದ್ಬಿಡೋಣ, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ರಿಂಗ್ ಥರ ಕಟ್ಬಿಡ್ಬೇಕು ಅದನ್ನು. ಈಗ ಮೇಲ್ಗಡೆ ಸ್ವಲ್ಪ ಕೆಂಡ ಹಾಕೊಳ್ಳೋಣ.
15ರಿಂದ 20 ನಿಮಿಷದಲ್ಲಿ ಬಿರಿಯಾನಿ ರೆಡಿ ಆಗ್ಬಿಡುತ್ತೆ. 20 ನಿಮಿಷ ಆಗಿದೆ. ಈಗ ದಮ್ ಹೊಡಿಯೋಣ. ಈಗ ಮೇಲ್ ರೈಸೆಲ್ಲ ತಿರ್ಸಾಕ್ಬೇಕು, ಅದು ರಫ್ ಆಗಿರುತ್ತೆ. ತಿರ್ಸಾಕ್ರೆ ಅದು ಸಾಫ್ಟ್ ಆಗ್ಬಿಡುತ್ತೆ. ರೆಡಿ ಆಯ್ತು ಬಿರಿಯಾನಿ. ಇನ್ನೊಂದು 2 ನಿಮಿಷ ದಮ್ಮಲ್ಲಿ ಮುಚ್ಚಿಟ್ಟು ಆಮೇಲೆ ಬಡಿಸೋದೆ.